ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಅಡುಗೆಗೆ ಸ್ವಾಗತ. ಸಂಕ್ರಾಂತಿಗೆ ಎಳ್ಳು ಮಾಡಬೇಕಂದ್ರೆ ಎಲ್ಲರಿಗೂ ಬೆಲ್ಲ ಹೆಚ್ಚೋದೇ ಒಂದು ದೊಡ್ಡ ಕಷ್ಟ. ಈ ಪಂಚಕಜ್ಜಾಯದ ಚಿಕ್ಕಿನ ಮಾಡಿಕೊಂಡ್ರೆ ನೀವು ಬೆಲ್ಲ ಹೆಚ್ಚಬೇಕಾಗಿಲ್ಲ, ಪುಡಿ ಮಾಡಿಟ್ಕೊಂಡ್ರೆ ಸಾಕು. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಬೌಲ್ ತಗೊಂಡು ಅದಕ್ಕೆ ಕಾಲು ಕಪ್ನಷ್ಟು ಹುರ್ಗಡ್ಲೆ ಹಾಕ್ಕೊಳ್ಳಿ. ಅದಾದ ನಂತರ ಕಾಲು ಕಪ್ನಷ್ಟು ಹೆಚ್ಚಿದ ಒಣಕೊಬ್ಬರಿ, ನಂತರ ಕಾಲು ಕಪ್ನಷ್ಟು ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿರೋ ಶೇಂಗಾ, ಅದಾದಮೇಲೆ ಹುರಿದಿಟ್ಕೊಂಡಿರೋ ಬಿಳಿ ಎಳ್ಳು ಎಲ್ಲನೂ ಹಾಕ್ಕೊಂಡು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕಿಡಿ. ಅದಾದಮೇಲೆ ಒಂದು ತಟ್ಟೆನೋ ಅಥವಾ ಟ್ರೇನೋ ಎದರಲ್ಲಿ ನೀವು ಈ ಚಿಕ್ಕಿನ ಸೆಟ್ ಮಾಡ್ಕೋತೀರ ಅದನ್ನು ತಗೊಂಡು ಅದ್ರ ಮೇಲೆ ಒಂದು ಚಿಕ್ಕ ಬಟರ್ ಪೇಪರ್ನ ಹಾಕ್ಕೊಂಡು ತುಪ್ಪ ಹಚ್ಚಿಟ್ಕೊಳ್ಳಿ. ಅದಕ್ಕೆ ತುಪ್ಪ ಹಚ್ಚಿಟ್ಕೊಳ್ಳೋದ್ರಿಂದ ನೀವು ಚಿಕ್ಕಿನ ಸುಲಭವಾಗಿ ಮೇಲೆ ಏಳುತ್ತೆ, ಒಂದಕ್ಕೊಂದು ಅಷ್ಟೊಂದು ಅಂಟ್ಕೊಳ್ಳಲ್ಲ. ಹಾಗಾಗಿ ಅದಾದಮೇಲೆ ಒಂದು ದಪ್ಪ ತಳ ಇರುವ ಪಾತ್ರೆನ ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಕೊಳ್ಳಿ. ನಂತರ ಒಂದು ಕಪ್ನಷ್ಟು ಪುಡಿ ಮಾಡಿಟ್ಕೊಂಡಿರೋ ಬೆಲ್ಲನ ನೀರೊಳಗೆ ಕರಗಿಸ್ಕೊಳ್ಳಿ. ಬೆಲ್ಲ ಕರಗಿದ ನಂತರ ನೀವು ಒಂದು ಎರಡು ಚಮಚದಷ್ಟು ತುಪ್ಪನ ಹಾಕ್ಕೊಳ್ಳಿ. ಚಿಕ್ಕಿಗೆ ತುಪ್ಪ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ಹಾಗಾಗಿ ಒಂದೆರಡು ಚಮಚ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಪಾಕ ಕುದಿಯೋಕ್ಕೆ ಶುರು ಆಗುತ್ತೆ. ಕುದಿಯೋಕ್ಕೆ ಶುರು ಆದಮೇಲೆ ಮೇಲೆಲ್ಲ ನೊರೆ ಬರುತ್ತೆ. ನೊರೆ ಬಂದು ಆ ನೊರೆ ಎಲ್ಲ ಕಡಿಮೆ ಆದಮೇಲೆ ಪಾಕ ಒಂದು ಡಾರ್ಕ್ ಬ್ರೌನ್ ಕಲರ್ ಆಗುತ್ತೆ. ಆವಾಗ ನೀವು ಒಂದು ಹನಿ ಪಾಕನ ಒಂದು ನೀರು ತುಂಬಿರೋ ಬಟ್ಲಲ್ಲಿ ಹಾಕ್ಕೊಂಡು ನೋಡಿ. ಹಾಕಿದ ತಕ್ಷಣ ಪಾಕ ತಕ್ಷಣ ಸೆಟ್ ಆಗಿಬಿಟ್ರೆ ಪಾಕ ಸರಿಯಾಗಿದೆ ಅಂತ. ಅದಾದಮೇಲೆ ನೀವು ಮಿಶ್ರಣ ಮಾಡಿಟ್ಕೊಂಡಿರೋ ಕೊಬ್ಬರಿ, ಎಳ್ಳು, ಹುರ್ಗಡ್ಲೆ, ಶೇಂಗಾದ ಮಿಶ್ರಣವನ್ನು ಬೆಲ್ಲದ ಪಾಕಕ್ಕೆ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಮಾಡಬೇಕು, ಯಾಕಂದರೆ ದೊಡ್ಡ ಉರಿಯಲ್ಲಿ ಮಾಡಿದ್ರೆ ಬೇಗ ಸೆಟ್ ಆಗಿಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಹೋಗಿ. ಅದಾದಮೇಲೆ ಮಿಕ್ಸ್ ಆದಮೇಲೆ ನೀವು ತುಪ್ಪ ಹಚ್ಚಿಟ್ಕೊಂಡಿರೋ ಬಟರ್ ಪೇಪರ್ ಮೇಲೆ ಈ ಮಿಶ್ರಣವನ್ನು ಹಾಕಿ ಹರಡ್ಕೊಳ್ಳಿ. ಒಂದು ಲೋಟ ಅಥವಾ ಒಂದು ಸ್ಪೂನಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ನೀವು ಒತ್ತಿ ಚೆನ್ನಾಗಿ ಲೆವೆಲ್ ಮಾಡ್ಕೋಬೇಕು. ಅದು ಬಿಸಿ ಇರೋವಾಗಲೇ ಲೆವೆಲ್ ಆಗುತ್ತೆ, ಆರಿದ ಮೇಲೆ ಗಟ್ಟಿಯಾಗಿಬಿಡುತ್ತೆ, ಅದನ್ನು ಲೆವೆಲ್ ಮಾಡ್ಕೊಳ್ಳೋದು ಕಷ್ಟ. ಹಾಗಾಗಿ ಲೆವೆಲ್ ಮಾಡ್ಕೊಂಡ ನಂತರ ನೀವು ಒಂದು ಕಟರ್ ತಗೊಂಡು ಅದ್ರ ಮೇಲೆ ಒಂದೊಂದು ಲೈನ್ ಎಳ್ಕೊಳ್ಳಿ, ಯಾಕಂದರೆ ಆರಿದ ಮೇಲೆ ಅದು ಕಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಈಗ ಒಂದೊಂದು ಗೆರೆ ಎಳ್ಕೊಂಡ್ರೆ ಆಮೇಲೆ ಚಾಕುವಿಂದ ಕಟ್ ಮಾಡಿ ಇನ್ನೊಂದು ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡ್ಕೋಬೋದು. ಈಗಾಗಲೇ ಇಲ್ಲಿ ಗಟ್ಟಿಯಾಗಿದೆ ನೋಡಿ, ಕಟ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಅದಾದ ನಂತರ ಒಂದು ಅರ್ಧ ಗಂಟೆದಷ್ಟು ಅದನ್ನು ಆರಲು ಬಿಟ್ಬಿಡಿ, ಆರ್ದಷ್ಟು ಚೆನ್ನಾಗಾಗತ್ತೆ. ಅದು ಅರ್ಧ ಗಂಟೆ ಆದಮೇಲೆ ಬಟರ್ ಪೇಪರ್ನ ಟ್ರೇಯಿಂದ ತೆಗೆದು ಕೆಳಗಿಟ್ಕೊಂಡು ಇನ್ನೊಂದು ಸತಿ ಚಾಕುವಿಂದ ಎಲ್ಲ ಕಟ್ ಮಾಡಿ ಒಂದೊಂದೇ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಳಿ. ಇಲ್ಲಿ ನಾನು ಕೋಕೋನಟ್ ಪಾಮ್ ಶುಗರ್ ಯೂಸ್ ಮಾಡಿರೋದ್ರಿಂದ ಅದು ಸ್ವಲ್ಪ ಅಂಟಂಟಾಗಿರುತ್ತೆ, ಅಷ್ಟು ಸುಲಭವಾಗಿ ಬಿಟ್ಕೊಳ್ಳಲ್ಲ. ಹಾಗಾಗಿ ಇನ್ನೊಂದು ಸತಿ ಚೆನ್ನಾಗಿ ಕಟ್ ಮಾಡಿಕೊಂಡು ನೀವು ಬೌಲಿಗೆ ಹಾಕೊಳ್ಳಿ.
ಸೊ
ಯಾರಿಗೆ ಬೆಲ್ಲ ಕಟ್ ಮಾಡೋದು ಕಷ್ಟ ಅಂತ ಅನಿಸುತ್ತೆ, ಅವರು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳನ್ನು ಈ ಥರ ಮಾಡ್ಬೋದು. ಆಮೇಲೆ ಇದು ಚಿಕ್ಕಿ ಆಗಿರೋದ್ರಿಂದ ತಿನ್ನೋಕೆ ಕೊಡೋಕ್ಕೂ ಸುಲಭವಾಗಿರುತ್ತೆ. ಈ ಥರ ಕ್ರಿಸ್ಪಾಗಿರೋ ಚಿಕ್ಕಿ ಆಗುತ್ತೆ.